ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಭಾರತ ಸರ್ಕಾರ ಭಾರತದಾದ್ಯಂತ ರೈತರಿಗೆ ಆರ್ಥಿಕವಾಗಿ ಸಹಾಯವನ್ನು ಮಾಡಬೇಕು ಮತ್ತು ನೆರವಾಗಬೇಕು, ಅದು ರೈತರಿಗೆ ಉಪಯೋಗ ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಪಿಎಂ ಕಿಸಾನ್sammannidhi ಅನ್ನೋ ಯೋಜನೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯಲ್ಲಿ ವರ್ಷಕ್ಕೆ ಆರು ಸಾವಿರ ರೂಪಾಯಿಯನ್ನು ನೇರವಾಗಿ ರೈತರ ಖಾತೆಗೆ ಜಮೆ ಮಾಡುತ್ತೆ. ಪ್ರತಿ ನಾಲ್ಕು ತಿಂಗಳಿಗೆ ಒಂದು ಕಂತಿನಂತೆ ವರ್ಷಕ್ಕೆ ಆರು ಸಾವಿರ ರೂಪಾಯಿಯನ್ನು ಕೊಡುತ್ತೆ. ನಾಲ್ಕು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಅಂದರೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಆಗುತ್ತೆ. ಇದೆಲ್ಲ ನಿಮಗೆ ಗೊತ್ತೇ ಇದೆ. ಇದನ್ನು ಕೊಡ್ತಾ ಇರೋದು ಕೇವಲ ರೈತರಿಗೆ ಮಾತ್ರ. ಕೃಷಿ ಯೋಗ್ಯ ಭೂಮಿಯನ್ನು ಹೊಂದಿರುವಂತಹ ರೈತರಿಗೆ ಮಾತ್ರ ಇದರ ಒಂದು ಪ್ರಯೋಜನ ಸಿಗುತ್ತೆ. ಸ್ನೇಹಿತರೆ, ಈಗಾಗಲೇ ಆಗಸ್ಟ್ ತಿಂಗಳ ಎರಡನೇ ತಾರೀಕು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣವನ್ನು ಎಲ್ಲರ ಖಾತೆಗೂ ಕೂಡ ಜಮೆಯನ್ನು ಮಾಡಿದ್ದಾರೆ. ಸೊ ಯಾರ್ಯಾರ ದಾಖಲೆಗಳು ಸರಿಯಾಗಿತ್ತೋ ಅಂಥವರ ಖಾತೆಗೆ ಹಣ ಕೂಡ ಜಮೆಯಾಗಿದೆ. ಸೊ ನಾನು ಆ ಕಳೆದ ವಿಡಿಯೋಗಳಲ್ಲೂ ಕೂಡ ಹೇಳಿದ್ದೆ, ನಿಮ್ಮ ದಾಖಲೆಗಳೇನಾದರೂ ಸರಿ ಇಲ್ಲ ಅಂದರೆ ನಿಮ್ಮ ಖಾತೆಗೆ ಡಿ ಬಿ ಟಿ ಮುಖಾಂತರ ಹಣ ಬರೋದಿಲ್ಲ. ಸೊ ನಿಮ್ಮ ದಾಖಲೆಗಳನ್ನ ಸರಿ ಮಾಡ್ಕೊಳ್ಳಿ ಅಂತ. ಸ್ನೇಹಿತರೆ, ಇಪ್ಪತ್ತನೇ ಕಂತಿನ ಹಣ ಬಂದಿದ್ದಾಯಿತು, ಎಲ್ಲರ ಖಾತೆಗೆ ಜಮೆ ಆಗಿದ್ದು ಆಯಿತು. ಇನ್ನು ಮುಂದಿನ ಕಂತು ಇಪ್ಪತ್ತೊಂದನೇ ಕಂತಿನ ಹಣವನ್ನು, ಅಂದರೆ ಈ ಹೊಸ ಆರ್ಥಿಕ ವರ್ಷದ ಎರಡನೇ ಕಂತು, ವರ್ಷಕ್ಕೆ ಮೂರು ಕಂತಂದರೆ ಈ ಆರ್ಥಿಕ ವರ್ಷದ ಎರಡನೇ ಕಂತಿನ ಹಣ ಒಟ್ಟಾರೆಯಾಗಿ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಅದಕ್ಕೆ ಸಕಲ ಸಿದ್ಧತೆಗಳು ಕೂಡ ತಯಾರಾಗ್ತಿದ್ದಾವೆ. ಏನು ಸಿದ್ಧತೆಗಳು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏಕೆಂದರೆ ನೀವೆಲ್ಲ ಇವಾಗಿಂದನೇ ಅದಕ್ಕೆ ಒಂದು ತಯಾರಿಯನ್ನು ಮಾಡ್ಕೋಬೋದು. ನಿಮ್ಮ ಲೋಪದೋಷಗಳನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಸ್ನೇಹಿತರೆ, ಕಳೆದ ಕಂತನ್ನು ಬಿಡುಗಡೆಗೆ ಮಾಡಬೇಕಾದ್ರೆ ಜುಲೈ ತಿಂಗಳಲ್ಲಿ ಬಿಡುಗಡೆ ಆಗಬೇಕಾಗಿತ್ತು. ಏಕೆಂದರೆ ಏಪ್ರಿಲ್, ಮೇ, ಜೂನ್, ಜುಲೈ ನಾಲ್ಕು ತಿಂಗಳಿನ ಒಂದು ಕಂತಿನ ಹಣ ಬಿಡುಗಡೆ ಮಾಡಿದ್ದಿದ್ದು. ಆದರೆ ಆಗಸ್ಟ್ ಎರಡಕ್ಕೆ ಕೊಟ್ಟರು. ಸೊ ಎರಡು ದಿನ ನಿಧಾನ ಆಗಿತ್ತು. ಆದರೆ ನಿಮಗೆ ಅಲ್ಲಿವರೆಗೂ ತುಂಬ ಅವಕಾಶ ಇತ್ತು. ಏನಕ್ಕೆ ಅವಕಾಶ ಇತ್ತು, ಸೊ ಏನಕ್ಕೆ ನಿಧಾನ ಆಯಿತು ಅನ್ನೋದಾದರೆ ಸ್ನೇಹಿತರೆ, ಇಲ್ಲಿ ತುಂಬ ಫೇಕ್ ರೈತರುಗಳು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿದ್ದಾರೆ. ಸಾಲದಕ್ಕೆ ಅರ್ಜಿಯನ್ನು ಹಾಕಬೇಕಾದ್ರೆ ಅವರು ಸರಿಯಾಗೇ ಇರ್ತಾರೆ, ಅವ್ರ ದಾಖಲೆಗಳು ಸರಿಯಾಗಿರುತ್ತೆ, ಅವರು ಸಣ್ಣ ಹಿಡುವಳಿ ರೈತರು ಕೂಡ ಆಗಿರ್ತಾರೆ. ಆದರೆ ಅವರ ಕುಟುಂಬದಲ್ಲಿ ಯಾರಿಗಾದರೂ ಸರ್ಕಾರಿ ಕೆಲಸ ಸಿಕ್ಕಿದ್ರೆ, ಅಕಸ್ಮಾತ್ ಅವರೇನಾದರೂ ಟ್ಯಾಕ್ಸ್ ಪೇಯರ್ ಆಗಿದ್ರೆ, ಸ್ವಂತ ಬಿಸ್ನೆಸ್ನೇನಾದರೂ ಪ್ರಾರಂಭ ಮಾಡಿದರೆ ಅಂಥವ್ರಿಗೆ ಈ ಒಂದು ಯೋಜನೆಯ ಲಾಭ ಸಿಗೋದಿಲ್ಲ. ಅವಾಗ ಅವ್ರದ್ದು ಕ್ಯಾನ್ಸಲ್ ಆಗುತ್ತೆ. ಪಿಎಂ ಕಿಸಾನ್sammannidhi ಯೋಜನೆಯ ಹಣ ಅವ್ರಿಗೆ ಬರೋದಿಲ್ಲ. ಸೊ ಅಂಥವರ ಹೆಸರುಗಳನ್ನು ಅವರು ಹುಡುಕಿ ಅಂಥವ್ರನ್ನ ಪಟ್ಟಿಯಿಂದ ತೆಗೆದಾಕಿ, ಫಲಾನುಭವಿಗಳ ಪಟ್ಟಿಯಿಂದ ತೆಗೆದಾಕಿ ಇನ್ನು ಉಳಿದ ಅರ್ಹ ರೈತರಿಗೆ ಮಾತ್ರ ಈ ಒಂದು ಯೋಜನೆಯ ಲಾಭ ಸಿಗೋ ಥರ ಮಾಡಬೇಕು ಅಂತ ಆ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ರು. ಅದರಲ್ಲಿ ದೇಶದಾದ್ಯಂತ ಕೋಟ್ಯಂತರ ರೈತರ ಖಾತೆಗಳನ್ನು ಅನರ್ಹ ಅಂತ ತೆಗೆದುಹಾಕಲಾಗಿತ್ತು. ಅದರಲ್ಲೂ ಕರ್ನಾಟಕದಲ್ಲೇ ಸುಮಾರು ಏಳು ಲಕ್ಷ ರೈತರ ಖಾತೆಗಳು ಅನರ್ಹ ಅಂತ ತೆಗೆದುಹಾಕಲಾಗಿತ್ತು. ಸ್ನೇಹಿತರೆ, ಪ್ರತಿ ಸಲನೂ ಕೂಡ ಈ ಒಂದು ಪ್ರೊಸೀಜರ್ ಏನಿರುತ್ತೆ ನಡೀತಾ ಇರುತ್ತೆ. ಪ್ರತಿ ಕಂತಿನಲ್ಲೂ ಕೂಡ ಈ ಒಂದು ಯೋಜನೆಗೆ ರೈತರು ಅರ್ಜಿಯನ್ನು ಹಾಕ್ತಾ ಇರ್ತಾರೆ. ಪ್ರತಿ ಕಂತಿನಲ್ಲೂ ಕೂಡ ಯಾರು ಅರ್ಹರು ಯಾರು ಅನರ್ಹರು ಅಂತ ಸರ್ಕಾರ ತನಿಖೆಯನ್ನು ಮಾಡ್ತಾ ಇರುತ್ತೆ. ಅನರ್ಹ ಖಾತೆಗಳನ್ನು ವಜಾಗೊಳಿಸುತ್ತೆ. ಅರ್ಹರಿಗೆ ಮಾತ್ರ ಈ ಒಂದು ಯೋಜನೆಯ ಲಾಭ ಸಿಗೋ ರೀತಿ ಮಾಡುತ್ತೆ. ಹಾಗಾಗಿ ಈ ಮುಂಬರುವ ಕಂತಿನ ಹಣ ನಿಮಗೆ ಸರಿಯಾಗಿ ಸಿಗಬೇಕು, ಅದು ನಿಮ್ಮ ಕೈತಪ್ಪಿ ಹೋಗಬಾರ್ದು ಅನ್ನೋದಾದರೆ ನೀವೇನಾದರೂ ಹೊಸದಾಗಿ ಅರ್ಜಿ ಹಾಕ್ತಾ ಇದ್ದರೆ ಅದರ ದಿನಾಂಕನ ನಾನು ನಿಮಗೆ ತಿಳಿಸ್ತೀನಿ. ಆ ಸಮಯದಲ್ಲಿ ನೀವು ಅರ್ಜಿಯನ್ನು ಹಾಕ್ಬೋದು. ಏನು ದಾಖಲೆಗಳು ಬೇಕಾಗುತ್ತೆ, ಯಾವ ರೀತಿ ಅರ್ಜಿ ಹಾಕಬೇಕಾಗುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನೀವು ಅರ್ಜಿಯನ್ನು ಆಲ್ರೆಡಿ ಹಾಕಿರ್ತೀರ, ಇದುವರೆಗೂ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣವನ್ನು ಕೂಡ ಪಡ್ಕೊಂಡಿರ್ತೀರ. ಆದರೆ ಮುಂದಿನ ಕಂತಿನ ಸಂದರ್ಭದಲ್ಲಿ ನೀವು ಏನು ಮಾಡಬೇಕಾಗುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಪದೇ ಪದೇ ಹೇಳ್ತಾ ಇರ್ತೀನಿ, ಈ ಸಲ ನೀವು ಹಣವನ್ನು ತಗೊಂಡಿರ್ತೀರ, ಮುಂದಿನ ಸಲ ನೀವು ಹಣವನ್ನು ತಗೊಳ್ಳೋಷ್ಟರೊಳಗಡೆ ನಿಮ್ಮ ಬ್ಯಾಂಕಿನ ದಾಖಲೆಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿರುತ್ತೆ. ಯಾಕೆಂದರೆ ಬ್ಯಾಂಕು ಅವಾಗವಾಗೆ E K Y C update ಮಾಡಿಸ್ಬೇಕು ಅಂತ ಕೇಳ್ತಾ ಇರುತ್ತೆ. ಇದು ನಿಮಗೆ ಮೆಸೇಜ್ ಕೂಡ ಬರುತ್ತೆ. ಆ ಸಂದರ್ಭದಲ್ಲಿ ನೀವು ಹೋಗಿ ಏನಾದರೂ ಕೆ ವೈ ಸಿ ಅಪ್ಡೇಟ್ ಮಾಡಿಸ್ಲಿಲ್ಲ ಅಂತಂದರೆ ನಿಮಗೆ ಈ ಥರ ಸರ್ಕಾರದಿಂದ ಸಿಗುವಂತಹ ಯಾವುದೇ ಸೌಲಭ್ಯಗಳು ಕೂಡ ಸಿಗೋದಿಲ್ಲ. ಡಿ ಬಿ ಟಿ ಮುಖಾಂತರ ಏನು ನೀವು ಅದರ ಲಾಭವನ್ನು ಪಡ್ಕೋತಿರ್ತೀರ, ಹಣವನ್ನು ಪಡ್ಕೋತಿರ್ತೀರ, ಅದು ನಿಮಗೆ ಬರೋದಿಲ್ಲ. ಹಾಗಾಗಿ ನೀವು ಮೊದಲನೇದಾಗಿ ಮುಖ್ಯವಾಗಿ ಮಾಡಬೇಕಾಗಿರೋ ಕೆಲಸ ಏನಂತಂದರೆ, ಮೊದಲು ನಿಮ್ಮ ಆಧಾರ್ ಕಾರ್ಡ್ ಸರಿಯಾಗಿದೆಯಾ ಅಥವಾ ಏನಾದ್ರು ತಿದ್ದುಪಡಿ ಆಗಿದೆಯಾ, ಯಾಕಂದರೆ ನೀವು ತಿದ್ದುಪಡಿ ಮಾಡಿಸಿದ್ರೆ ನಿಮಗೆ ಗೊತ್ತಿರುತ್ತೆ ಆಗಿದೆಯಾ ಇಲ್ವಾ ಅನ್ನೋದನ್ನು ಮೊದಲು ಕನ್ಫರ್ಮ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಆಧಾರ್ ಕಾರ್ಡು ಬ್ಯಾಂಕಿಗೆ ಲಿಂಕ್ ಆಗಿದೆಯಾ, ಆಧಾರ್ ಸೀಡಿಂಗ್ ಆಗಿದೆಯಾ ಅಂತ ತಿಳ್ಕೊಳ್ಳಿ. ನಿಮಗೆ ಹತ್ತು ಬ್ಯಾಂಕ್ ಅಕೌಂಟ್ ಇದ್ದರೂ ಕೂಡ ನಿಮ್ಮ ಹತ್ರ ಆಧಾರ್ ಸೀಡಿಂಗ್ ಆಗೋದು ಮಾತ್ರ ಒಂದೇ ಬ್ಯಾಂಕಿಗೆ. ನೀವು ಅನ್ಕೋತೀರಾ ನಾನು ಹತ್ತು ಬ್ಯಾಂಕ್ ಅಕೌಂಟ್ ಮಾಡಿಸುವಾಗಲೂ ಕೂಡ ಆಧಾರ್ ಕಾರ್ಡ್ ಕೊಟ್ಟಿದ್ದೀನಿ, ಪಾನ್ ಕಾರ್ಡ್ ಕೊಟ್ಟಿದ್ದೀನಿ ಅಂತ ಅನ್ಕೋತೀರಾ. ಪಾನ್ ಕಾರ್ಡ್ ಎಲ್ಲದಕ್ಕೂ ಲಿಂಕ್ ಆಗುತ್ತೆ, ಆದರೆ ಆಧಾರ್ ಕಾರ್ಡನ್ನು ಎಲ್ಲ ಕಡೆಗೂ ಕೊಟ್ಟಿರ್ತೀರ, ಅದೊಂದು ಅಡ್ರೆಸ್ ಪ್ರೂಫಾಗಿ ಸೇರ್ಕೊಂಡಿರುತ್ತೆ. ಆದರೆ ಆಧಾರ್ ಸೀಡಿಂಗ್ ಅಂತ ಆಗೋದು ಒಂದು ಅಕೌಂಟಿಗೆ ಮಾತ್ರ. ಹಾಗಾಗಿ ಯಾವ ಅಕೌಂಟ್ಗೆ ಮಾಡಿಸಿದ್ದೀರಾ, ಆ ಅಕೌಂಟನ್ನು ನೀವು ಯೂಸ್ ಮಾಡ್ತಾ ಇದ್ದೀರಾ ಇಲ್ವಾ, ಅಕೌಂಟ್ ಏನಾದರೂ ಬ್ಲಾಕ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಮತ್ತು ಆ ಅಕೌಂಟ್ಗೆ ನೀವು ಯಾವ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಸೀಡಿಂಗ್ ಮಾಡಿಸಿರ್ತೀರಾ ಆ ಬ್ಯಾಂಕಿಗೆ ನೀವು E K Y C update ಮಾಡಿಸಿದ್ದೀರಾ ಇಲ್ವಾ ಅನ್ನೋದನ್ನು ಮೊದಲು ಕನ್ಫರ್ಮ್ ಮಾಡ್ಕೊಳ್ಳಿ. ಏಕೆಂದರೆ ನೀವು ಇದನ್ನು ಇ ಕೆ ವೈ ಸಿಯನ್ನು ಮಾಡಿಸಿಲ್ಲ ಅಂದರೆ ನಿಮಗೆ ಈ ಒಂದು ಡಿ ಬಿ ಟಿ ಮುಖಾಂತರ ಹಣ ಬರೋದಿಲ್ಲ, ಕೈ ತಪ್ಪಿ ಹೋಗುತ್ತೆ. ಜೊತೆಗೆ ನಿಮ್ಮ ಮೊಬೈಲ್ ನಂಬರ್, ನೀವು ಪಿಎಂ ಕಿಸಾನ್ ಯೋಜನೆಗೆ, ಆಧಾರ್ ಕಾರ್ಡಿಗೆ ಮತ್ತು ಬ್ಯಾಂಕ್ಗೆ ಕೊಟ್ಟಿರುವಂತಹ ಮೊಬೈಲ್ ನಂಬರು ಒಂದೇ ಆಗಿರಬೇಕು. ಆ ನಂಬರ್ ಆಕ್ಟಿವ್ ಆಗಿರಬೇಕು, ಆ ನಂಬರ್ ನಿಮ್ಮ ಹತ್ರನೇ ಇರಬೇಕು. ಯಾಕೆಂದರೆ ಅದಕ್ಕೆ ಒ ಟಿ ಪಿ ಬರುತ್ತೆ, ನೀವು ಮೊಬೈಲ್ನಲ್ಲೇ ಚೆಕ್ ಮಾಡ್ಕೋಬೋದು, ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ತಿಳ್ಕೊಬೋದು. ಹಾಗಾಗಿ ಆ ಮೊಬೈಲ್ ನಂಬರು ತುಂಬಾ ಮುಖ್ಯವಾಗಿರುತ್ತೆ. ಮತ್ತು ನಿಮ್ಮ ಭೂಮಿಯ ದಾಖಲೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಏಕೆಂದರೆ ಈಗ ತೊಗೊಂಡಿರ್ತಾರೆ ಈ ಕಂತಿನ ಹಣನ, ಮುಂದಿನ ಕಂತಿನ ಹಣ ಬರೋಷ್ಟರೊಳಗಡೆ ಏನಾದರೂ ನೀವು ಭೂಮಿಯನ್ನು ಅಳತೆ ಮಾಡಿಸಿದರೆ ಅವಾಗ ಏನಾದ್ರೂ ಸರ್ವೆ ನಂಬರಲ್ಲಿ ಹೆಚ್ಚು ಕಡಿಮೆ ಆಗ್ತವೆ. ಯಾಕೆಂದರೆ ಅದು ಬರೀ ಹದಿನೈದು ಅಂತ ಸರ್ವೆ ನಂಬರ್ ಇರುತ್ತೆ, ಆಮೇಲೆ ಹದಿನೈದು ಬಾರ್ ಒಂದು ಆಗ್ಬೋದು ಅಥವಾ ಹದಿನೈದು ಬಾರ್ ಎರಡು ಎ ಆಗ್ಬೋದು. ಈ ಥರ ಏನಾದರೂ ಒಂದು ಸರ್ವೆ ನಂಬರ್ಗಳು ಬದಲಾಗೋ ಸಾಧ್ಯತೆಗಳಿರ್ತವೆ. ಅವಾಗ ಏನಾಗುತ್ತೆ, ನಿಮಗೆ ಈ ಒಂದು ಯೋಜನೆಯ ಹಣ ಬರೋದಿಲ್ಲ. ಯಾಕೆಂದರೆ ಆ ಸರ್ವೆ ನಂಬರೇ ಅಲ್ಲಿ ಇರಲಿಲ್ಲ ಅಂದರೆ ಅವರು ಅಮೌಂಟನ್ನು ಕೊಡೋದಿಲ್ಲ. ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ತಾರೆ. ಆ ರೀತಿ ಏನಾದರೂ ದಾಖಲೆಗಳಲ್ಲಿ ವ್ಯತ್ಯಾಸಗಳಾಗಿದ್ದರೆ, ನಿಮ್ಮ ಹೆಸರಿನಲ್ಲಿ ಏನಾದರೂ ವ್ಯತ್ಯಾಸ ಆಗಿದ್ರೆ ದಯವಿಟ್ಟು ಅದನ್ನು ನೀವು ರೀ ಅಪ್ಡೇಟ್ ಮಾಡಬೇಕಾಗತ್ತೆ. ನೀವು ಅದಕ್ಕೆ ಸಂಬಂಧಪಟ್ಟಂತಹ ಕಚೇರಿಗೆ ಹೋಗಿ ಅಥವಾ ಸಿ ಎಸ್ ಸಿ ಸೆಂಟ್ರಿಗೆ ಅಥವಾ ಸೈಬರ್ ಸೆಂಟ್ರಿಗೆ ಹೋಗಿ ಅದಕ್ಕೆ ಸಂಬಂಧಪಟ್ಟಂತಹ ಅಪ್ಡೇಟ್ಸ್ಗಳನ್ನ ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದಿಷ್ಟನ್ನು ನೀವು ಮಾಡಿಸ್ಕೊಳ್ಳಿಲ್ಲ ಅಂತಂದರೆ ಮತ್ತೆ ನಿಮಗೆ ದುಡ್ಡು ಸಿಗೋದಿಲ್ಲ. ಹಾಗಾಗಿ ಇನ್ನೂ ಆ ಕಂತು ಬರೋದಕ್ಕೆ ಮುಂದಿನ ತಿಂಗಳಲ್ಲೇ ಬರೋದ, ಸಾಮಾನ್ಯವಾಗಿ ಅಕ್ಟೋಬರ್ ತಿಂಗಳಿನಲ್ಲಿ ಎರಡನೇ ಕಂತಿನ ಹಣ ಪ್ರತಿ ಸಲನೂ ಬಂದಿರುವಂಥದ್ದು ಹೆಚ್ಚು ಹೆಚ್ಚಾಗಿ. ಹಾಗಾಗಿ ಇನ್ನೂ ಒಂದು ತಿಂಗಳ ಸಮಯ ಇದೆ ನಿಮಗೆ, ತಿ ಒಂದು ತಿಂಗಳಿಗಿಂತಲೂ ಹೆಚ್ಚಿನ ಸಮಯ ಇದೆ. ಆದರೆ ಹೇಳಲಿಕ್ಕಾಗೋದಿಲ್ಲ ಕೇಂದ್ರ ಸರ್ಕಾರದವರು ಯಾವ ಸಮಯದಲ್ಲಿ ಕೊಡ್ತಾರೆ ಅಂತ. ಸೊ ಸೆಪ್ಟೆಂಬರ್ ತಿಂಗಳಲ್ಲೇ ಕೊಟ್ಟರು ಕೊಡ್ಬೋದು, ಹೇಳಲಿಕ್ಕಾಗಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಈಗಲೇ ಮತ್ತೆ ಮತ್ತೆ ನೀವು ನಿಮಗೆ ಬ್ಯಾಂಕಿಗೆ ಇ ಕೆ ವೈ ಸಿ ಮಾಡಿಸಿದ್ದೀರಾ, ಆಧಾರ್ ಕಾರ್ಡ್ ಸರಿಯಾಗಿದೆಯಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ನೀವು ಆಧಾರ್ ಕಾರ್ಡನ್ನು ಮಾಡಿಸಿ ಹತ್ತು ವರ್ಷದ ನಂತರ ನೀವು ಆಧಾರ್ ಕಾರ್ಡನ್ನು ರೀ ಅಪ್ಡೇಟ್ ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ಅದು ಕೂಡ ವರ್ಕ್ ಆಗೋದಿಲ್ಲ, ಯಾವುದೇ ಒ ಟಿ ಪಿ ಕೂಡ ಬರೋದಿಲ್ಲ. ಇದು ತುಂಬಾ ಮುಖ್ಯ. ನೀವು ನಿಮ್ಮ ಆಧಾರ್ ಕಾರ್ಡನ್ನು ಮೊದಲು ನೋಡ್ಕೊಳ್ಳಿ. ಯಾವಾಗ ನೀವು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸಿರಲ್ಲಿ ಡೇಟ್ ಮೆನ್ಷನ್ ಮಾಡಿರ್ತಾರೆ, ಅದನ್ನು ನೋಡಿಕೊಂಡು ನೀವು ಆಧಾರ್ ಕಾರ್ಡನ್ನು ಮೊದಲು ರೀ ಅಪ್ಡೇಟ್ ಮಾಡಿಸಿ. ಆಧಾರ್ ಕಾರ್ಡಲ್ಲಿ ಮಾತ್ರ ಸಮಸ್ಯೆ ಇದ್ದರೆ ಆಧಾರ್ ಕಾರ್ಡನ್ನ ರೀ ಅಪ್ಡೇಟ್ ಮಾಡಿಸಿದ್ರೆ ಮತ್ತೆ ನೀವು ಬ್ಯಾಂಕಲ್ಲಿ ಏನೂ ಮಾಡಿಸೋ ಅವಶ್ಯಕತೆ ಇರಲ್ಲ. ಆಧಾರ್ ನಂಬರ್ ಸೇಮ್ ಇರುತ್ತೆ, ಒಂದೇ ಥರ ಇರುತ್ತೆ, ಆಧಾರ್ ಸೀಡಿಂಗು ಹಂಗೆ ಇರುತ್ತೆ. ಮತ್ತು ಬ್ಯಾಂಕ್ನಿಂದ ನಿಮ್ಗೆ ಏನಾದ್ರು ಮೆಸೇಜ್ ಬಂದಿದ್ದರೆ ನೀವು ಬ್ಯಾಂಕಲ್ಲಿ ನಿಮ್ಮ ಖಾತೆಯಲ್ಲಿನ ಇ ಕೆ ವೈ ಸಿಯನ್ನು ತಪ್ಪದೆ ಮಾಡಿಸ್ಬೇಕಾಗುತ್ತೆ. ಇದಿಷ್ಟೇ ಕೆಲಸಗಳನ್ನ ನೀವು ತಪ್ಪದೆ ಮಾಡ್ಕೊಂತು ಅಂತಂದರೆ ನಿಮಗೆ ಮುಂದಿನ ಕಂತಿನ ಹಣ ಯಾವುದೇ ರೀತಿಯಿಂದನೂ ಕೂಡ ಕೈತಪ್ಪಿ ಹೋಗೋದಿಲ್ಲ, ನಿಮ್ಮ ಖಾತೆಗೆ ಜಮೆ ಹಾಗೆ ಆಗುತ್ತೆ. ಸ್ನೇಹಿತರೆ, ಇದಿಷ್ಟು ಮಾಹಿತಿ ನಿಮಗೆ ತಲುಪಿದೆ ಅಂತ ಅನ್ಕೋತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಯಾವುದೇ ಕಾರಣಕ್ಕೂ ಮರಿಬೇಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಅಪ್ಡೇಟ್ಸ್ಗಳಿಗಾಗಿ ಪ್ರತಿನಿತ್ಯ ನಮ್ಮ ಚಾನಲನ್ನು ನೋಡ್ತಾ ಇರಿ. ಹೊಸ ಹೊಸ ಮಾಹಿತಿಯೊಂದಿಗೆ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೆ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.